ನಮಸ್ಕಾರ ಎಲ್ಲರಿಗೂ, welcome to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿರುವಂಥ ಸ್ಯಾರಿ ಕುಚ್ಚುಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ನನ್ನ ಸ್ಯಾರಿಗಳಿಗೆ ನಾನೇ ಸ್ವತಃ ಹಾಕಿರುವಂಥ ಸಿಂಪಲ್ ಸ್ಯಾರಿ ಕುಚ್ಚುಗಳನ್ನು ನಿಮಗೆ ತೋರಿಸ್ತೀನಿ. ಹಾಗಿದ್ರೆ ಬನ್ನಿ ಒಂದೊಂದಾಗಿ ನೋಡ್ಕೊಂಬರೋಣ. ಓಕೆ, ಮೊದಲನೇದಾಗಿ ನೀವಿಲ್ಲಿ ನೋಡ್ಬೋದು, ನಾನು ಫಸ್ಟಿಗೆ ಕಲ್ತು ಹಾಕಿರುವಂಥ ಸ್ಯಾರಿ ಕುಚ್ಚಿದು. ಆ ಕಡೆ ಈ ಕಡೆ ಒಂದು ಸಿಂಪಲ್ ಆಗಿರುವಂಥ ಬೀಡ್ಸ್ಗಳನ್ನು ಹಾಕಿ ಮಧ್ಯದಲ್ಲಿ ಕುಚ್ಚು ಬರೋ ಥರ ಹಾಕಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಇದರಲ್ಲಿ 3 ಕಲರ್ ಕಾಂಬಿನೇಷನ್ ನಾನು ಮಾಡಿದ್ದೀನಿ. ಒಂದು ಬ್ಲ್ಯಾಕು, ಒಂದು ಡಾರ್ಕ್ ಪಿಂಕು, ಒಂದು ಡಾರ್ಕ್ ಪಿಂಕ್, ಇದು ಕೂಡ ಡಾರ್ಕ್ ಪಿಂಕೆ ಅಂತ ಹೇಳ್ಬೋದು. ಜಾಂಬಳಿ ಕಲರ್ ಇದು ನಾನು ಹಾಕಿರುವಂಥದ್ದು. ಇದು ಸಿಂಪಲ್ ಸ್ಯಾರಿ ಕುಚ್ಚು ಇದು ಕೂಡ. ಓಕೆ, ಇದು ಒಂದು ಸ್ಯಾರಿ ಕೂಡ ನೀವು ನೋಡ್ಬೋದು. ಇದಂತೂ ತುಂಬಾನೇ ಸಿಂಪಲ್ಲು, ತುಂಬಾನೇ ಈಸಿಯಾಗಿ ಹಾಕುವಂಥದ್ದು. ಒಂದೊಂದೇ ಟೀಸಲ್ ಬಂದಿದೆ. ನೀವು ನೋಡ್ಬೋದು, ಮೂರು ಮೂರು ಬೀಡ್ಸ್ಗಳನ್ನು ಹಾಕಿ ಕಲರ್ ಕಾಂಬಿನೇಷನ್ ಅಂದರೆ ಗೋಲ್ಡ್ ಕಲರ್ ಮತ್ತು ಗ್ರೀನ್ ಕಲರ್ ಅಷ್ಟೇ ಹಾಕಿ ಮಾಡಿರುವಂಥದ್ದು. ತುಂಬ ಸಿಂಪಲ್ ಆಗಿರುವಂಥದ್ದು ಇದು, ನೀವು ನೋಡ್ಬೋದು. ಓಕೆ, ನೆಕ್ಸ್ಟ್ ಇದು ಒಂದು ಸ್ಯಾರಿ ಕುಚ್ಚು, ಸಿಂಪಲ್ ಆಗಿರುವಂಥದ್ದು. ಕೆಳಗಡೆ ಒಂದು ಕುಚ್ಚು ಬಂದಿದೆ, ಮೇಲೆ ಒಂದು ಬೀಡ್ಸ್ ಹಾಕಿದ್ದೀನಿ. ಹಾಗೆ 4 ಕುಚ್ಚಿಗೆ ಒಂದೊಂದು ಈ ಥರ ಗಂಟೆ ಥರ ಇರುವಂಥ ಬೀಡ್ಸ್ ಬಂದಿರೋದನ್ನು ನೀವು ಇಲ್ಲಿ ನೋಡ್ಬೋದು. 4 ಕುಚ್ಚಿಗೆ ಒಂದೊಂದು ಬೀಡ್ಸ್ ಹಾಕಿ ಮಾಡಿರುವಂಥದ್ದು. ಇದು ಕೂಡ ಸಿಂಪಲ್ ಸ್ಯಾರಿ ಕುಚ್ಚು, ನೀವು ಇಲ್ಲಿ ನೋಡ್ಬೋದು. ಓಕೆ, ಇದು ಒಂದು ಸ್ಯಾರಿ ಕುಚ್ಚು, ನೀವಿಲ್ಲಿ ನೋಡ್ಬೋದು. ಇದು ಲೇಸನ್ನು ತಗೊಂಡು ಬಂದು ಮಿಕ್ಸ್ ಅಂಡ್ ಮ್ಯಾಚ್ ಅನ್ನೋ ಥರ ಜಾಂಬಳಿ ಮತ್ತು ಗೋಲ್ಡ್ ಕಲರ್ ಮಿಕ್ಸ್ ಇರೋದ್ರಿಂದ ಈ ಸ್ಯಾರಿನಲ್ಲಿ, ಹಾಗೆ ಜಾಂಬಳಿ ಮತ್ತು ಡಾರ್ಕ್ ಬಾದಾಮಿ ಕಲರ್ ದಾರದಿಂದ ನಾನು ಈ ಕುಚ್ಚನ್ನು ಹಾಕಿದ್ದೀನಿ. ನೀವಿಲ್ಲಿ ನೋಡ್ಬೋದು. ಇದು ಕೂಡ ತುಂಬ ಸಿಂಪಲ್ ಆಗಿರುವಂಥದ್ದು. ನೆಕ್ಸ್ಟ್ ಸ್ಯಾರಿ ನೀವಿಲ್ಲಿ ನೋಡ್ಬೋದು. ಇದು ತುಂಬಾನೇ ಸಿಂಪಲ್ ಆಗಿರುವಂಥದ್ದು. ಬೀಡ್ಸ್ಗಳನ್ನು ಹಾಕಿ ನಾಲ್ಕು ನಾಲ್ಕು ಕಂಬಗಳನ್ನು ಹಾಕಿ ಹಾಕಿ ಮಾಡಿರುವಂಥದ್ದು. ಇಲ್ಲೆಲ್ಲೂ ಕುಚ್ಚು ಬಂದಿಲ್ಲ. ತುಂಬ ಸಿಂಪಲ್ ಅಂದರೆ ಸಿಂಪಲ್ ಇದು.
ಈ ಸ್ಯಾರಿ ಪೂರ್ತಿ ಗ್ರೀನ್ ಕಲರ್ ಇರೋದ್ರಿಂದ ಸೆರಗಿಗೆ ಮಾತ್ರ ಗ್ರೀನ್ ಕಲರ್ ದಾರದಿಂದ ಹಾಕಿರುವಂಥದ್ದು ಇದು. ಇಲ್ಲಿ ಕುಚ್ಚು ಬಂದಿಲ್ಲ, ಬೀಡ್ಸ್ ಮಾತ್ರ ಬಂದಿರೋದು. ಓಕೆ, ನೀವಿಲ್ಲಿ ನೋಡ್ಬೋದು, ಇದು ಕೂಡ ಸಿಂಪಲ್ ಆಗಿರುವಂಥ ಸ್ಯಾರಿ ಕುಚ್ಚು. ಕುಚ್ಚು ಮತ್ತೆ ಇದು ಲೇಸು ಎರಡು ಜೊತೆಗೆ ಬಂದಿರುವಂಥದ್ದು. ಇದು ರೆಡಿಮೇಡು, ನಾನು ತಗೊಂಬಂದು ಸ್ಯಾರಿಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ. ಮಾರ್ಕೆಟಲ್ಲಿ ಈ ಥರ ಲೇಸ್ಗಳು ತುಂಬಾ ಸಿಗುತ್ತೆ. ಹಾಗಾಗಿ ನಾನು ಇದನ್ನು ತಗೊಂಡು ಬಂದು ಈ ಸೀರೆಗೆ ಹಾಕಿದ್ದೀನಿ, ನೀವು ನೋಡ್ಬೋದು. ಓಕೆ, ನೆಕ್ಸ್ಟ್ ಸ್ಯಾರಿ ಕುಚ್ಚು ನೀವಿಲ್ಲಿ ನೋಡ್ಬೋದು. ತುಂಬಾನೇ ಸುಂದರವಾಗಿ ಕಾಣ್ತಾ ಇರುವಂಥ ಕುಚ್ಚಿದು. ಒಂದೊಂದು ಬೇಬಿ ಕುಚ್ಚುಗಳನ್ನು ಹಾಕಿದ್ದೀನಿ. ಎರಡು ಬೇಬಿ ಕುಚ್ಚುಗಳ ಮಧ್ಯೆ ಒಂದು ಲಕ್ಷ್ಮಿ ಮೂರ್ತಿ ಇರುವಂಥ ಒಂದು ಕಾಯಿನ್ ಹಾಕಿ ಅದರ ಮೇಲೆ ಒಂದು ಕ್ರಿಸ್ಟಲ್ ಮಣಿ ಮತ್ತು 3 ಬೀಡ್ಸ್ಗಳನ್ನು ಹಾಕಿ ಮಾಡಿರುವಂಥದ್ದು. ಇದು ಕೂಡ ಸಿಂಪಲ್ ಆದರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವಿಲ್ಲಿ ನೋಡ್ಬೋದು. ಸ್ಯಾರಿ ಈ ಕಲರ್ ಸ್ಯಾರಿ ಇರೋದ್ರಿಂದ ಬೇಬಿ ಕುಚ್ಚು ಈ ಕಲರ್ ಹಾಕಿದ್ದೀನಿ. ಹಾಗೆ ಗೋಲ್ಡ್ ಕಲರ್ ಬೀಡ್ಸ್ ಒಂದೊಂದು ಬೀಡ್ಸ್ ಹಾಕಿದ್ದೀನಿ. ಯಾಕಂದರೆ ಸೀರೆ ಮಧ್ಯದಲ್ಲಿ ಒಂದೊಂದು ಈ ಥರ ಬುಟ್ಟ ಬುಟ್ಟ ಬಂದಿರೋದ್ರಿಂದ, ಈ ಥರ ಬುಟ್ಟಗಳು ಬಂದಿರೋದ್ರಿಂದ ಸೀರೆ ಕುಚ್ಚಿಗೆ ನಾನು ಈ ಥರ ಹಾಕಿದ್ದೀನಿ, ಕಾಂಬಿನೇಷನ್ ಥರ ಮಾಡಿದ್ದೀನಿ. ಇದು ಎರಡನೇ ಸ್ಯಾರಿ ಕುಚ್ಚು. ಇದು ಕೂಡ ಸಿಂಪಲ್ ಆಗಿರುವಂಥದ್ದು. ಹಾಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಅನ್ನೋ ಥರ ಎರಡರಿಂದ 3 ಕಲರ್, ಬ್ಲೂ, ಪಿಂಕ್ ಆ್ಯಂಡ್ ಬಾದಾಮ್ ಕಲರ್ ಮಿಕ್ಸ್ ಇರುವಂಥದ್ದು ನೀವಿಲ್ಲಿ ನೋಡ್ಬೋದು. ತುಂಬ ಸಿಂಪಲ್ ಆಗಿ ಹಾಕಿ ಮಧ್ಯದಲ್ಲಿ ಒಂದೊಂದು ಬೀಡ್ಸ್ಗಳನ್ನು ಹಾಕಿ ಮಾಡಿರುವಂಥದ್ದು. ಇದು ತುಂಬ ಸಿಂಪಲ್ ಆಗಿರುವಂಥ ಕುಚ್ಚು, ಸ್ಯಾರಿ ಕುಚ್ಚು ನೀವು ನೋಡ್ಬೋದು. ಓಕೆ, ಇದು ಕೂಡ ಒಂದು ಸಿಂಪಲ್ ಸ್ಯಾರಿ ಕುಚ್ಚು. ಇದು ಮಲ್ಟಿ ಕಲರ್ ಬೀಡ್ಸ್ ಹಾಕಿ ಮತ್ತು ಗೋಲ್ಡ್ ಕಲರ್ ಕ್ಯಾಪ್ ಹಾಕಿ ಮಾಡಿರುವಂಥದ್ದು. ಇದು ಕೂಡ ಬೇಬಿ ಕುಚ್ಚೆ, ತುಂಬ ಸಿಂಪಲ್ ಆಗಿರುವಂಥದ್ದು. ನೀವಿಲ್ಲಿ ನೋಡ್ಬೋದು. ಪಿಂಕ್ ಕಲರ್ ಸ್ಯಾರಿ ಆಗಿರೋದ್ರಿಂದ ಈ ಮಲ್ಟಿ ಕಲರ್ ಬೀಡ್ಸ್ ತುಂಬಾನೇ ಎದ್ದು ಕಾಣುತ್ತೆ, ತುಂಬ ಚೆನ್ನಾಗಿದೆ. ಓಕೆ, ಇದು ಕೂಡ ಒಂದು ಸ್ಯಾರಿ ಕುಚ್ಚು. ಬೀಡ್ಸ್ ಮಧ್ಯದಲ್ಲಿ ದಾರವನ್ನು ತೆಗೆದು ಹಾಕಿರುವಂಥ ಕುಚ್ಚಿದು. ನೀವಿಲ್ಲಿ ನೋಡ್ಬೋದು. ಅಲ್ಲಲ್ಲಿ ಒಂದೊಂದು ಸ್ಟೋನ್ಗಳನ್ನು ಹಾಕಿದ್ದೀನಿ, ಮಧ್ಯ ಮಧ್ಯದಲ್ಲಿ ಒಂದೊಂದು ಸ್ಟೋನ್ಗಳನ್ನು ಹಾಕಿದ್ದೀನಿ. ನೀವಿಲ್ಲಿ ನೋಡ್ಬೋದು. ಇದು ಕೂಡ ತುಂಬ ಸಿಂಪಲ್ ಆಗಿರುವಂಥ ಸ್ಯಾರಿ ಕುಚ್ಚು, ನೀವು ನೋಡ್ಬೋದು.
ಓಕೆ, ನೋಡಿದ್ರಲ್ಲ, ಸಿಂಪಲ್ ಆಗಿರುವಂಥ ಬೇಬಿ ಕುಚ್ಚುಗಳನ್ನು ಹಾಕಿ, ಬೀಡ್ಸ್ಗಳನ್ನು ಹಾಕಿ ಯಾವ ಥರ ನಾನು ಸ್ಯಾರಿ ಕುಚ್ಚನ್ನು ಹಾಕಿದ್ದೀನಿ ಅಂತ. ಮಾರ್ಕೆಟಲ್ಲಿ ಈ ಥರ ರೆಡಿಮೇಡ್ ಕುಚ್ಚುಗಳು ಬೇಕಾದರೂ ಸಿಗುತ್ತೆ, ತಗೊಂಬಂದು ನಾವು ಹಾಕೋಬೋದು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.